ನಮಸ್ಕಾರ. ಧರ್ಮಸ್ಥಳದಲ್ಲಿ ಈ ಹೋರಾಟವನ್ನು ಪ್ರತಿ ಹಂತದಲ್ಲೂ ತೀವ್ರತೆಯನ್ನು ಹೆಚ್ಚು ಮಾಡುತ್ತಾ, ಕಾನೂನಿನಲ್ಲಿ ನಂಬಿಕೆ ಇಟ್ಟು, ಈ ಒಂದು ಧರ್ಮಸ್ಥಳದ ಹೋರಾಟಕ್ಕೆ ಖಂಡಿತವಾಗಿ ಜಯ ಸಿಗಲೇಬೇಕು ಅಂತ ಸಾಕಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೂಡ ಪ್ರತಿ ಹಂತದಲ್ಲೂ ಪ್ರತಿ ಹಂತದಲ್ಲೂ ಒಂದು ದಿಕ್ಸೂಚಿ ಅಂತೂ ಬೇಕಾಗಿದೆ. Okay, this a campus, okay, so ಬೇಕಾಗಿದೆ. ಹೋರಾಟವನ್ನು ತೀವ್ರತೆ ಹೆಚ್ಚು ಮಾಡಬೇಕಾಗಿದೆ. And different groups are working very very clearly. In fact, ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಐ ವಿಟ್ನೆಸ್ ಆಗಿ ವಾಪಸ್ ಬಂದಂಥ ರಜತ್ ಕೂಡ ಟ್ರೋಲಿಂಗ್ ಆಗಿ ಸೋಚ್ಕೊಂತು ಅವ್ರ ವೈಫ್ಗೆ. ನೆನ್ನೆ ರಜತ್ದು ಕಂಪ್ಲೇಂಟನ್ನು ನಾನೇ, I think, D G P ಅವ್ರನ್ನ ಭೇಟಿ ಮಾಡಿ, D G P D G P Salim ಅವರು was very very cooperative. In fact, ನಾವು ಹೇಳಿದ್ವಿ, ಆ, ಅಲ್ಲೇ ಹೋಗಿ ಕೊಡ್ಬೋದಲ್ಲ ಅಂತ ಸಲೀಂ ಅವ್ರು ಹೇಳಿದ್ರು. ಇಲ್ಲಿ ಹೇಳಿದ್ವಿ, ಸರ್, ಅಲ್ಲಿ ಅಲ್ಲಿ ಹೋಗ್ಲಿಕ್ಕೆ ಗಲಾಟೆಗಳಾಗತ್ತೆ ಒಂದು. ಎರಡನೇದು, ರಜತ್ ಅವರು ಒಂದು ಮಟ್ಟದಲ್ಲಿ ಅಲ್ಲಿನ ಆ ಒಂದು ಅಟ್ಯಾಕನ್ನು ನೋಡಿ ಎಲ್ಲ ಒಂದು ಕಡೆ ಅನ್ಸೇಫ್ ಅಂತ ಫೀಲ್ ಮಾಡ್ತಾ ಇದ್ದಾರೆ. ಧೈರ್ಯ ಇದೆ. ಹಂಗಾಗಿ ಇಮಿಡಿಯೇಟ್ ಆಗಿ ಡಿ ಜಿ ಪಿ ಸಲೀಂ ಅವರು ಪಿ ಆರ್ ಅವ್ರನ್ನ ಕರೆದಿ ಸೆನ್ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ರಿಜಿಸ್ಟರ್ ಮಾಡಕ್ಕೆ ಹೇಳಿದ್ದಾರೆ. ನಿನ್ನೆ ಎಫ್ ಐ ಆರ್ ಆಗಿದೆ. ರಜತ್ ಅವರು ರಜತ್ ಅವರನ್ನ ಕೆಟ್ಟ ಕೆಟ್ಟದಾಗಿ ಅವ್ರ ಫ್ಯಾಮಿಲಿನ, I think, troll ಮಾಡ್ತಾ ಇದ್ದಂಥವ್ರು, ಬೆದರಿಕೆ ಆಗ್ತಾ ಇದ್ದಂಥವ್ರ ವಿರುದ್ಧ ನೆನ್ನೆ ಎಫ್ ಐ ಆರ್ ಆಗಿದೆ. ಒಂದ್ ಕಡೆ ಅದಾಯ್ತು ಅಂತಂದ್ರೆ, ಇನ್ನೊಂದ್ ಕಡೆ ಅಡ್ವೊಕೇಟ್ ಬಾಲನ್ ಅವರು, ಪ್ರದೀಪ್ ಅವರು, ರಂಗನಾಥ್ ಅವರು, they are working day and night ಏನೋ. ಅಂಡ್ ಇದರಲ್ಲಿ ಅವ್ರು ಹುಡ್ಕೊಲ್ಲ ಸಿಟಿ ಸಿವಿಲ್ ಕೋರ್ಟಲ್ಲಿ ಗ್ಯಾಗ್ ಆರ್ಡರ್ ತಗೊಂಡ್ಬಂದಿದ್ರು. ಗ್ಯಾಗ್ ಆರ್ಡರ್ಗೆ ಕೌಂಟ್ರು, ಗ್ಯಾಗ್ ಆರ್ಡರ್ಗೆ ಅಂದ್ರೆ ಫುಲ್ ಎಂಟೈರ್ ಡೆಲಿಟ್ ಎಂಟೈರ್ ಕಂಟೆಂಟ್ಗಳನ್ನ ಹರ್ಷೇಂದ್ರ ಜೈನು, ವೀರೇಂದ್ರ ಜೈನ್ ತಮ್ಮ. ನೋಡಿ, ಎಷ್ಟು ಬುದ್ಧಿವಂತರು ಇವರು. ಇವ್ರು ಮಾಡೋದು ಇವ್ರು ಮಾಡಿದ್ರೆ ಮಾತ್ರ ಅದೆಲ್ಲ ಸರಿ. ನಾವುಗಳೇನಾದ್ರೂ ಅದನ್ನ ತೀವ್ರತೆ ಹೆಚ್ಚು ಮಾಡಿ ಹೋರಾಟ ಮಾಡಿದ್ರೆ ನಾವು ಹೆಸರು ಹಾಳು ಮಾಡ್ತಾ ಇದೀವಿ. ಅಲ್ಲ ನೋಡಿ, ಈ ಹರ್ಷೇಂದ್ರ ಜೈನು, ವೀರೇಂದ್ರ ಜೈನ್ ತಮ್ಮ ಹರ್ಷೇಂದ್ರ ಜೈನು ಆ, ಮುನ್ನೂರ ಮೂವತ್ತೊಂಬತ್ತು ಜನರ ವಿರುದ್ಧ ಏನೋ ಏನೋ ಎಕ್ಸ್ಪಾರ್ಟಿ ಸ್ಟೇ ತಗೊಂತಾನೆ ವಿತೌಟ್ ಹಿಯರಿಂಗ್. ಕೊಡೋಂಥವ್ರು ಯಾರು? ಇವ್ರದೇ ಕಾಲೇಜಲ್ಲಿ ಓದಂತ ಮತ್ತೆ ಇವರೇ ಕೇಸ್ಗಳನ್ನ ವಕಾಲತ್ತಾಕಿ ನಡೆಸಿದಂತ ಒಬ್ಬ ಅಡ್ವೊಕೇಟು ಈಗ ಜಡ್ಜ್ ಆಗಿದ್ದಾರೆ. ಅವ್ರ ಮುಂದೆ ಬರುತ್ತೆ.
ಗ್ಯಾಗ್ ಆರ್ಡರ್ ಆಗುತ್ತೆ, ಪ್ಲಸ್ ಎಕ್ಸ್ಪಾರ್ಟಿ ಇದಾಗುತ್ತೆ. ತದನಂತರ ಈ ಜಡ್ಜ್ ಅವರು ಜಡ್ಜ್ ಅವರ ವಿಚ- ವಿಚಾರವಾಗಿ ಇಂಡಿಯಾ ಟುಡೇ ಎಕ್ಸ್ಪೋಸ್ ಮಾಡುತ್ತೆ, ರಾಷ್ಟ್ರೀಯ ಮಾಧ್ಯಮಗಳು ಎಕ್ಸ್ಪೋಸ್ ಮಾಡುತ್ತೆ, ಈ ಜಡ್ಜ್ ಅವರು ಅದೇ ಎಸ್ ಡಿ ಎಂ ಕಾಲೇಜಲ್ಲಿ ಓದಿದ್ರು ಅಂತ. ತದನಂತರ ಆ ಜಡ್ಜ್ ಅವರು ಮೀನ್ ರೈ ಅಂತ, I think surname Rai ಅಂತ ಇದೆ, ನನ್ ಮುಂದೆ ಬೇಡ ಅಂತ ಹೇಳ್ತಾರೆ. ಅಂದ್ರೆ ಯಾವ ಮಟ್ಟದ ಮ್ಯಾನಿಪುಲೇಷನ್ಸ್ ಹರ್ಷೇಂದ್ರ ಜೈನು ವಿವಿಧ ರೀತಿಯಲ್ಲಿ ಮಾಡ್ಕೊಂಡ್ ಬಂದ್ರು. ಬಟ್ ಹಾಗೆ ಅದೇ ರೀತಿ ಕೌಂಟರ್ಗಳನ್ನ ನಾವೆಲ್ಲ ಕೊಟ್ಕೊಂಡ್ ಬಂದ್ವಿ, ತೀವ್ರತೆಯನ್ನು ಹೆಚ್ಚಿಸ್ತೀವಿ, ಹೋರಾಟದ ತೀವ್ರತೆಯನ್ನು ಹೆಚ್ಚಿಸಿದ್ವಿ. ಆ S I T mean S I ಟಿಯನ್ನ ರಚನೆ ಮಾಡಕ್ ಕೂಡ ಈ ಹೋರಾಟ ಹೋರಾಟದ ತೀವ್ರತೆ. ಆಮೇಲೆ ಸಿದ್ದರಾಮಯ್ಯ ಏನು ಆ, ಎಲ್ಲರೂ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ಎಸ್ ಐ ಟಿ ಮಾಡ್ತು ಅಂತ. ಸಿದ್ದರಾಮಯ್ಯ ಆ, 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 ಆವೋ ಬೈ ಜಾವೋ ಬೈ ಗಿರಾಕಿ, ಆ, ಆ ರೀತಿ ಹೋರಾಟ ಮಾಡದೆ ಎಸ್ ಐ ಟಿ ಮಾಡ್ದ ಮಾಡುವಂತ ಸಿದ್ದರಾಮಯ್ಯನೇ ಅಲ್ಲ. ಈವನ್ ಎಸ್ ಐ ಟಿ ರಚನೆ ಆಗಿದ್ದು ಕೂಡ ದೊಡ್ಡ ಮಟ್ಟದ ಹೋರಾಟ. ರಾಷ್ಟ್ರೀಯ ಮಟ್ಟದಲ್ಲಿ ರಾಹುಲ್ ಗಾಂಧಿಯನ್ನ ಪ್ರಶ್ನೆ ಮಾಡಿದ್ವಿ, ಮಣಿಪುರ್ಗೆ ಹೋಗ್ತೀಯ ನೀನ್ ರಾಹುಲ್ ಗಾಂಧಿ, ಕರ್ನಾಟಕದಲ್ಲಿ ನಿಮ್ ಸರ್ಕಾರ ಇದೆ, ಹತ್ಯಾಕಾಂಡ ನಡೆದಿದೆ, ಎಸ್ ಐ ಟಿ ಮಾಡಕ್ಕೆ ಹಿಂದೆ ಮುಂದೆ ತುಳಿತಾರೆ ಅಂತ we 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 made a videos in English and Hindi. ಅಂತಾರಾಷ್ಟ್ರೀಯ ಮಟ್ಟಕ್ಕೆ, ರಾಷ್ಟ್ರೀಯ ಮಟ್ಟಕ್ಕೆ C N N I B ಅನ್ನು, ಬಿ ಬಿ ಸಿ ಇವನ್ನೆಲ್ಲ ಟ್ರಿಗರ್ ಮಾಡ್ಬೇಕಾದ್ರೆ we have used the English language. We made news in English language so that ಏನೋ ಇಂಟರ್ನ್ಯಾಷನಲ್ ಅಟೆನ್ಷನ್ ಬರ್ಲಿ ಅಂತ, ಜೊತೆನಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಅಟೆನ್ಷನ್ ಬರ್ಲಿ ಅಂತ ಹಿಂದಿನಲ್ಲಿ ವಿಡಿಯೋ ಮಾಡಾಕಿದ್ವಿ. We address a few videos particularly for ಏನು ರಾಹುಲ್ ಗಾಂಧಿ. ಏನಪ್ಪಾ ಅಲ್ಲಿ ಮಣಿಪುರ್ಗೆ ಹೋಗ್ತೀಯಾ, ಮಣಿಪುರಲ್ಲಿ ಹೋಗಿ ಬಿ ಏನೋ ಮ- ಮೋದಿ ಅವ್ರನ್ನ ಪ್ರಶ್ನೆ ಮಾಡ್ತೀಯಾ, ನಿಮ್ದೇ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿದೆ, ಆ, ಆಮೇಲೆ ಆ ಧರ್ಮಸ್ಥಳ ಅಷ್ಟು ದೊಡ್ಡ ಹತ್ಯಾಕಾಂಡ ಆಗಿದೆ, ಸಿದ್ದರಾಮಯ್ಯ ಮತ್ತೆ D K Shivakumar S I T ಮಾಡಕ್ ರೆಡಿ ಇಲ್ಲ ಅಂತ we we tagged him and we ensured ರಾಷ್ಟ್ರೀಯ ಮಾಧ್ಯಮಗಳು ಆ, ರಾಹುಲ್ ಗಾಂಧಿಗೆ ಮೈಕಿಕ್ಕು ಕೇಳೋ ಮಟ್ಟಕ್ಕೆ ನಾವು ಮಾಡಿದ್ವಿ. And that is why ಏನೋ S I T was formed. S I T ಅನ್ನೋದು ಯಾವುದು ಯಾರೋ ಆ, ಅಲ್ಲಿ ನನ್ನ ಯಾರೋ ಪರೋಡಿಗಳು ಒಂದು ಅರವತ್ತು ಅರವತ್ತೈದು ಜನ ಬಂದು ಅಟ್ಯಾಕ್ ಮಾಡಿದ್ರಲ್ಲ, ಯಾರು ಕೊಟ್ಟ ಭಿಕ್ಷೆನೂ ಅಲ್ಲ. ನಾ ನಾವೆಲ್ಲ ತೀವ್ರತೆ ಆ ಮಟ್ಟದಲ್ಲಿ ಮಾಡಿದ್ವಿ. ಹಾಗಾಗಿನೇ ಎಸ್ ಐ ಟಿ ರಚನೆ ಆಯ್ತು. ಸಿದ್ದರಾಮಯ್ಯ ಅವರು ಹೇಳದ್ನಲ್ಲ, ಸಿದ್ದರಾಮಯ್ಯ ಆ, ಆ, ಆವು ಜಮೀರ್ ಜಾವು ಜಮೀರ್ ಕ್ಯಾಟಗರಿ ಅಂದ್ರೆ ಏನ್ ಗೊತ್ತಾ, ಬರ್ತದ ಬರ್ಲಿ ಹೋಗ್ರ ಹೋಗ್ಲಿ, ಬಟ್ ತೀವ್ರತೆ ನಾವ್ ಹೆಚ್ಚು ಮಾಡಿಲ್ಲ ಅಂದಿದ್ರೆ ಸಿದ್ದರಾಮಯ್ಯನವರು ಎಸ್ ಐ ಟಿ ಅನ್ನ ರಚನೆ ಮಾಡ್ತಾ ಇರ್ಲಿಲ್ಲ. ಸೊ ಅದೊಂದಾಯ್ತಾ. ಜೊತೆನಲ್ಲಿ ಹರ್ಷೇಂದ್ರ ಜೈನ್ ಹೋಗ್ಬಿಟ್ಟು ಎಕ್ಸ್ ಪಾರ್ಟಿ ಆರ್ಡರ್ ತಗೊಂಡ್ಬರ್ತಾನೆ, ಏನಂತ, ನಾವು ಧರ್ಮಸ್ಥಳದ ಹೆಸರನ್ನು ಬಳಸಬಾರ್ದು, ಆಮೇಲೆ ಆರೋಪಿತ ಕುಟುಂಬದ ಹೆಸರನ್ನು ಬಳಸಬಾರ್ದು ಅಂತ. ಅಲ್ಲಿ ನೋಡಿದ್ರೆ ಎಕ್ಸ್ ಪಾರ್ಟಿ ಆರ್ಡರ್ ಕೊಟ್ಬಿಡ್ತಾರೆ ಜಡ್ಜು. ಆ ಜಡ್ಜು ನೋಡಿದ್ರೆ ಇವ್ ಇವ್ರದೇ ಕಾಲೇಜಲ್ಲಿ ಓದಿರೋರು ರೈ ಅಂತ, ಜೊತೆನಲ್ಲಿ ಇವ್ರ ಹತ್ರನೇ ಪ್ರಾಕ್ಟೀಸ್ ಮಾಡಿ ವಕಾಲತ್ ಹಾಕಿರೋರು. ಅದನ್ನ ಎಕ್ಸ್ಪೋಸ್ ಮಾಡಿದ ಮೇಲೆ ಜೊತೆನಲ್ಲಿ ಎ ಪಿ ರಂಗನಾಥ್ ಬೆಂಗಳೂರಿನ ಮಾಜಿ ವಕೀಲರ ಸಂಘದ ಅಧ್ಯಕ್ಷರು, ಮತ್ತೆ ಏನೋ ಪಾರ್ಟಿ ಬೇಡ, ಯಾಕಂತಂದ್ರೆ ನಾವೆಲ್ಲ ಸಾಮೂಹಿಕವಾಗಿ ಹೋರಾಟ ಮಾಡ್ತಾ ಇದೀವಿ. ಅವರುಗಳು they represented in high court. ಈ ಕೆಳಗಿನ ಸಿಟಿ ಸಿವಿಲ್ ಕೊಟ್ಟಂತ ಗ್ಯಾಗ್ ಆರ್ಡರ್ನ ಹೈಕೋರ್ಟ್ ಅಲ್ಲಿ ಜಡ್ಜ್ ಅವ್ರ ಮುಂದೆ ಸ್ಕ್ವಾಶ್ ಮಾಡ್ಕೊಂಡು ಅದನ್ನ ಆ, ಅದೊಂದು ಮಾಡ್ಕೊಂಡ್ ಬಂತು ಪಾಪ. We have to thank advocate ಬಾಲನ್ನು,
A P Ranganath team.
ದೊ- ದೊ- ದೊಡ್ಡ ದೊಡ್ಡ ಟೀಮ್ ಅಲ್ಲಿ ಹೈಕೋರ್ಟ್ ಅಲ್ಲಿ ಕೆಲಸ ಮಾಡ್ತು. ಆ, ಹರ್ಷೇಂದ್ರ ಜೈನಿನ ಎಕ್ಸ್ಪಾರ್ಟಿ ಆರ್ಡರ್ನ ಅಲ್ಲಿ ಏ, ಇಲ್ಲ, ಇದನ್ನ ಮಾಡಂಗಿಲ್ಲ, there is a freedom of speech, ಸಂವಿಧಾನದ ಆರ್ಟಿಕಲ್ ಇಪ್ಪತ್ತೊಂದರ ಪ್ರಕಾರ ಆ, ಎಲ್ಲರಿಗೂ ಮಾತಾಡುವಂತ ಒಂದು ಅವಕಾಶ ಇದೆ, ಬಟ್ ಡ್ಯಾಮೇಜ್ ಆಗಬಾರ್ದು, ಬಟ್ ಮಾತಾಡ್ಲೇಬಾರ್ದು ಅಂತ ಎಕ್ಸ್ಪಾರ್ಟಿ ಆರ್ಡರ್ ಕೊಡಂಗಿಲ್ಲ ಅಂತೇಳಿ ಹೈಕೋರ್ಟ್ ಆ ವಿಚಾರವನ್ನ ಎತ್ತಿಡಿದು. Then High Court stood with all of us. ನಾವು thanks ಹೇಳಬೇಕು ಹೈಕೋರ್ಟು. ಎಸ್, ಏನೋ ಹರ್ಷೇಂದ್ರ ಜೈನ್ಗೆ ಕೊಟ್ಟಿದ್ದಂತ ಎಕ್ಸ್ಪಾರ್ಟಿ ಆರ್ಡರ್, ಕೆಳಗಡೆ ಆರ್ಡರ್ನ ಪ್ಲಸ್ ಗ್ಯಾಗ್ ರಿಪೋರ್ಟ್ ಅನ್ನ ಎರಡೂ ಕೂಡ ಡಿಸ್ಮಿಸ್ ಮಾಡ್ತು. ಯಾವುದೇ ರೀತಿಯ ಡೆ- ಏನು ಗ್ಯಾಗ್ ಆರ್ಡರ್ ಎನ್ಫೋರ್ಸ್ಮೆಂಟ್ ಇಲ್ಲ. ಜೊತೆನಲ್ಲಿ ಎಕ್ಸ್ಪಾರ್ಟಿ ಆರ್ಡರ್ನು ಕೂಡ ಆ, ಹರ್ಷೇಂದ್ರ ಜೈನ್ಗೆ ಕೊಟ್ಟಿದ್ದಂತ ಎಕ್ಸ್ಪಾರ್ಟಿ ಆರ್ಡರ್ ನೋಡ್ರಿ, ಅವ್ರ ಕಾಲೇಜಲ್ಲಿ ಓದಂತ ಜಡ್ಜನ್ನೇ ಇಟ್ಕೊಂಡು ಎಕ್ಸ್ಪಾರ್ಟಿ ಆರ್ಡರ್ ತಗೊಂಡಿದ್ದಾರೆ. ಎಷ್ಟು ಬುದ್ಧಿವಂತ ಹರ್ಷೇಂದ್ರ ಜೈನು. ಆ? ಆ, ಅಲ್ಲೂ ಕೂಡ ಡಿಸ್ಮಿಸ್ ಆಯ್ತು. Then high court ನಮ್ಮ ಪರವಾಗಿ ಆ, ಏನೋ ಆದೇಶ ಮಾಡಿದಾಗ ಆ, ಇದೇ ಹರ್ಷೇಂದ್ರ ಜೈನ್, ವೀರೇಂದ್ರ ಜೈನ್ನ ತಮ್ಮ ಆ, ಏನೋ he went to Supreme Court. Supreme ಕೋರ್ಟ್ಗೆ ಹೋಗಿ ಅಪ್ರೋಚ್ ಮಾಡಿದ್ರು. ಸುಪ್ರೀಂ ಕೋರ್ಟ್ ಅಲ್ಲಿ ಆ, ಇವತ್ತು ಅವ್ರಿಗೆ ಹಿನ್ನಡೆ ಆಗಿದೆ. ಸುಪ್ರೀಂ ಕೋರ್ಟ್ ಡಿಸ್ಮಿಸ್ ಮಾಡಿದೆ ಪೆಟಿಷನ್. ಅಂದ್ರೆ ಮತ್ತೆ ರಿಲೀಫ್ಗೆ ನೋಡಿ, ಅವ್ರ ಬಳಿ ಸಾಕಷ್ಟು ಹಣ ಇದೆ, ಇನ್ಫ್ಲೂಯೆನ್ಸ್ ಇದೆ, ಆಮೇಲೆ ಕೆಲಸ ಮಾಡಕ್ಕೆ ಅಡ್ವೊಕೇಟ್ಗಳಿದ್ದಾರೆ ಅಂತ ಆ, ಮ- ಹರ್ಷೇಂದ್ರ ಜೈನು ಹೈಕೋರ್ಟ್ ಆರ್ಡರ್ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಅಪ್ರೋಚ್ ಮಾಡಿದ್ರು. ಸುಪ್ರೀಂ ಕೋರ್ಟ್ ಇವತ್ತು ಆದೇಶವನ್ನ ಅವ್ರು ಇವ್ರು ಹಾಕಿದಂತ ಅಪ್ಲಿಕೇಶನ್ ಅಪೀಲ್ನ ಡಿಸ್ಮಿಸ್ ಮಾಡಿದೆ. ದೊಡ್ಡ ಮಟ್ಟದ ಹಿನ್ನಡೆ. ಹರ್ಷೇಂದ್ರ ಜೈನ್, ವೀರೇ- ವೀರೇಂದ್ರ ಜೈನ್ ಆ, ಧರ್ಮಸ್ಥಳವನ್ನ, ಧರ್ಮಸ್ಥಳದ ಹಿಂದೂ ದೇವಾಲಯವನ್ನ ಕಳೆದ ಎಂಟು ವರ್ಷಗಳಿಂದ ಆ, ಆಡಳಿತ ಮಾಡಿಕೊಂಡು, ಆ, ಏನೋ ಅವರು ಜೈನರಾದ್ರೂ ಕೂಡ ಹಿಂದೂ ಧರ್ಮದ ದೇವಸ್ಥಾನಗಳನ್ನು ಆಡಳಿತ ಮಾಡಿಕೊಂಡು, ಎಲ್ಲೋ ಒಂದ್ ಕಡೆ ಹಿಂದೂಗಳ ಯಾರೊಬ್ರು ಮಾಡ್ಲಿ ಬಿಡ್ಲಪ್ಪ ಅಂತಂದ್ರೆ, ಬಟ್ ಈ ಅನಾಹುತಗಳು ನಡೆದಾಗ ಇವರ ಆಡಳಿತದಲ್ಲಿ ಲೋಪದೋಷಗಳಿದೆ, ಇವರ ಆಡಳಿತದಲ್ಲಿ ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಕೊಲೆಗಳಾಗಿದೆ. ಸೊ ಎಲ್ಲೋ ಒಂದ್ ಕಡೆ ಗೊತ್ತೋ ಗೊತ್ತಿಲ್ಲದಿರೋನೋ ಇವ್ರುಗಳು ಕೂಡ ಜವಾಬ್ದಾರಿ ಹೊರಬೇಕಾಗಿದೆ. ಯಾಕಂದ್ರೆ ಆಸ್ ಪರ್ ಈಗ ಇವ್ರು ಹೇಳ್ಕೊಂತಾರೆ ಆ, ಧರ್ಮಸ್ಥಳ ನಾವು ಆಡಳಿತ, ಧರ್ಮಸ್ಥಳದಲ್ಲಿ ನಡೆದಿರೋ ಕೊಲೆಗಳಿಗೆ ಯಾರು ಯಾರು ಜವಾಬ್ದಾರಿ ಮಾಡೋದಾಗಾರೆ? ಈಗ ಆಡಳಿತ ಮಾಡ್ತಾರೋ ನೀವು. ಸೊ ಈಗ ಜವಾಬ್ದಾರಿ ಯಾರು ಹೊರ್ಬೇಕು? So that and that is what the question. Question ಏನು ಅಂತಂದ್ರೆ, ದ ಪ್ರಶ್ನೆ ಏನಪ್ಪ ಅಂತಂದ್ರೆ, ಇವರ ಜವಾಬ್ದಾರಿ ಏನು? ಆಮೇಲೆ ಎಸ್ ಐ ಟಿ ಮಾಡೋದೊಂದೇ ಅಂತಲ್ಲ, ಎಸ್ ಐ ಟಿ ಸುಮ್ಮನೆ ಕೂತಿತ್ತು. ಆ, ಏನೋ ಒಂದು ವಾರಗಳ ಕಾಲ ಎಸ್ ಐ ಟಿ ಸುಮ್ಮನೆ ಕೂತಿತ್ತು. ತದನಂತರ ಎಸ್ ಐ ಟಿನ ಆಕ್ಟಿವೇಟ್ ಮಾಡಕ್ಕೆ ನಮ್ಮ ಹೋರಾಟವನ್ನ ತೀವ್ರತೆ ಮಾಡಬೇಕಾಯ್ತು. ಎಸ್ ಐ ಟಿ ಮೇಲೆ ಎಸ್ ಐ ಟಿ ಅವ್ರನ್ನ ಹಾಕೊಂಡು, ಎಸ್ ಐ ಟಿಯನ್ನು ಅಷ್ಟೇ, ನಾವು ಬಟ್ಟೆ ಹಾಕಿ ಒಗ್ದಂಗೆ ಒಗೆದು ಅವರ ಮೇಲೆ ತೀವ್ರತೆ ಹೊರ ಎತ್ತ ಹೆಚ್ಚುತ್ತದಾಗ ಆ, ಈ ಒಂದು ಎಸ್ ಐ ಟಿ ಅವರು ಫೀಲ್ಡ್ ಬಂದ್ರು. ಈಗ ಜೊತೆನಲ್ಲಿ ನಾವು ಆ ಹೆಣಗಳ ಜಾಗವನ್ನ ಸ್ವಲ್ಪ ಏರುಪೇರಾದಾಗ, ಯಾಕಂದ್ರೆ ಇಲ್ಲೂ ಉಂಡಿರೋ ಜಾಗ ಪಕ್ಕದಲ್ಲೆಲ್ಲೋ ಅಗಿಯೋದು, ಈ ರೀತಿ ಆದಾಗ ಟೆಕ್ನಾಲಜಿಯನ್ನ ಬಳಸಿ ಅಂತ ಕಳೆದ ಒಂದು ವಾರದಿಂದ ಆ ಒಂದು ಹೋರಾಟದ ತೀವ್ರತೆಯನ್ನ ಮಾಡಿದ್ವಿ. ಈಗ ಎಸ್ ಐ ಟಿ ಅವರು ಆ, ಈ ಒಂದು ಟೆಕ್ನಾಲಜಿನ, ಅಂದ್ರೆ ಗ್ರೌಂಡ್ ಸ್ಕ್ಯಾನಿಂಗ್ ಪೆನೆಟ್ರೇಟಿಂಗ್ ಸ್ಕ್ಯಾನರ್ಸ್ ಗಳನ್ನ ಬಳಸಲಿಕ್ಕೆ ಈಗ ತಯಾರಿಯನ್ನ ನಡೆಸಿದ್ದಾರೆ, ಸಭೆಗಳನ್ನ ಮಾಡಿದ್ದಾರೆ, ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ. ಮೋಸ್ಟ್ ಪ್ರಾಬಲಿ ಈಗ ನೆಕ್ಸ್ಟ್ ಈಗ ಬ್ರೇಕ್ ತಗೊಂಡಿದ್ದಾರೆ ಎಸ್ ಐ ಟಿ ಅವರು. ಈಗ ಸ್ಕ್ಯಾನರ್ಸ್ ಬರುತ್ತೆ. ಅಕಸ್ಮಾತ್ ಗ್ರೌಂಡ್ ಗ್ರೌಂಡ್ ಅಲ್ಲಿ ಹೋಗುವಂತ ಸ್ಕ್ಯಾನರ್ ಅಥವಾ ಡ್ರೋನ್ ಸ್ಕ್ಯಾನರ್ ಅಂತಂದ್ರೆ ಆ, ನನಗಿರುವಂತ ಮಾಹಿತಿ ಪ್ರಕಾರ ಒಂದು ಐದು ಕೋಟಿನಲ್ಲಿ ಐದು ಕೋಟಿ ಖರ್ಚು ವೆಚ್ಚ ಆಗುತ್ತೆ ಅಂತ ನನಗೆ ಮಾಹಿತಿ ಇದೆ. ಈ ಫೋಟೋಲ್ಲಿ ಯಾಕಂದ್ರೆ ಡ್ರೋನ್ ಬೇಡ, ಗ್ರೌಂಡ್ ಸ್ಕ್ಯಾನರ್ ಬೇಡ. ಗ್ರೌಂಡ್ ಸ್ಕ್ಯಾನರ್ ಓಡಿಸ್ಲಿಕ್ಕೆ ಆಗಲ್ಲ. ಯಾಕೆ ಅಂತಂದ್ರೆ ಅದು ಕಾಡು, ಕಾಡಲ್ಲಿ ಗ್ರೌಂಡ್ ಸ್ಕ್ಯಾನರ್ ಹೋಗ್ಸ್ಲಿಕ್ಕೆ ಆಗಲ್ಲ, ಡ್ರೋನ್ ಸ್ಕ್ಯಾನರ್ನೇ ಬಳಸಬೇಕು. ಇದರ ತೀವ್ರತೆ ಹೆಚ್ಚು ಕಡಿಮೆ ಇಪ್ಪತ್ತೆಂಟು ಮೀಟರ್ ಇಂದ ಐವತ್ತು ಮೀಟರ್ ವರೆಗೂ ಇದೆ. ಅಂದ್ರೆ ಇಪ್ಪತ್ತೆಂಟು ಮೀಟರ್ ಅಂದ್ರೆ ಹೆಚ್ಚು ಕಮ್ಮಿ ನೂರು ಅಡಿ, ಐವತ್ತು ಮೀಟರ್ ಅಂತಂದ್ರೆ ನಿಮ್ಗೆ ಹೆಚ್ಚು ಕಮ್ಮಿ ನೂರೈವತ್ತು ಅಡಿವರೆಗೂ ಸ್ಕ್ಯಾನಿಂಗ್ ತ್ರೀ ಡೈಮೆನ್ಷನ್ ಕೊಡುತ್ತೆ ಅಂತ ನಾವು ಒಂದು ಹೈದರಾಬಾದ್ ಕಂಪನಿ, ಸಾಕಷ್ಟು ಕಂಪನಿಗಳು ಭಾರತದಲ್ಲಿ ಈ ಸ್ಕ್ಯಾನಿಂಗ್ ಮಾಡಲಿಕ್ಕೆ they're they are full fledge with infrastructure ಬಳಸಬೇಕಾಗಿತ್ತು. ಜೊತೆನಲ್ಲಿ ಇನ್ನೊಂದು ಆಪ್ಷನ್ ಏನಿದೆ ಅಂತಂದ್ರೆ ಎಂಟೈರ್ ಮೂರ್ ಸಾವಿರದ ಐನೂರು ಎಕರೆ ಧರ್ಮಸ್ಥಳ ಸುತ್ತಮುತ್ತನ there is a satellite company entire ಧರ್ಮಸ್ಥಳದಲ್ಲಿ ಆ ಕಾಡಲ್ಲಿರುವಂತ ಕಾಡನ್ನ ಮೂರ್ ಸಾವಿರದ ಐನೂರು ಕಿಲೋ ಮೂರ್ ಸಾವಿರದ ಐನೂರು ಎಕರೆ ಏನಿದೆ ಧರ್ಮಸ್ಥಳ ಸುತ್ತಮುತ್ತ ಈ ಎಂಟೈರ್ ಕಾಡನ್ನ ಸ್ಕ್ಯಾನ್ ಮಾಡ್ಲಿಕ್ಕೆ ಸ್ಯಾಟಲೈಟ್ ಇದೆ. ಬಟ್ ಅದರ ಖರ್ಚು ವೆಚ್ಚ ಐದರಿಂದ ಐವತ್ತು ಕೋಟಿ ಆಗತ್ತೆ. ಪರವಾಗಿಲ್ಲ, ಐವತ್ತು ಕೋಟಿ ಅಲ್ಲ, ನೂರು ಕೋಟಿ ಆಗ್ಲಿ, ಜನರ ದುಡ್ಡು, ಜನರು ಇಷ್ಟ ಪಡ್ತಾ ಇದ್ದಾರೆ ಈ ತನಿಖೆನಲ್ಲಿ ಸತ್ಯ ಗೊತ್ತಾಗ್ಬೇಕು ಅಂತ. ಎಸ್, ಆಗ ಎಂಟೈರ್ ಮೂರ್ ಸಾವಿರದ ಐನೂರು ಎಕರೆ ಧರ್ಮಸ್ಥಳ ಜಾಗ ಏನಿದೆ ಕಂಪ್ಲೀಟ್ ಆಗಿ ಸ್ಯಾಟಲೈಟ್ ಇಂದ ಸ್ಕ್ಯಾನ್ ಮಾಡಬಹುದು. ಅದರ ತೀವ್ರತೆ up to two hundred meters ಇದೆಯಂತೆ. ಅಂದ್ರೆ ಇನ್ನೂರು ಮೀಟರ್ ಅಂತಂದ್ರೆ ಹೆಚ್ಚು ಕಮ್ಮಿ ಆರ್ನೂರು ಅಡಿವರೆಗೂ ಸ್ಕ್ಯಾನ್ ಮಾಡಿ ತ್ರೀ ಡೈಮೆನ್ಷನ್ ಕೊಡುತ್ತೆ ಅಂತ the satellite ಕಂಪನಿಗಳ ಹತ್ರ ಮಾಹಿತಿ ನಾವನ್ನ ಸ್ವೀಕಾರ ಮೀನ್ ನಾವು ತಗೊಂಡಿದ್ದೀವಿ. ಎಸ್ ಐ ಟಿ ಅವರು ಅದೇ ಅದೇ ದಾರಿನಲ್ಲಿ ಹೋಗ್ತಾ ಇದ್ದಾರೆ ಅಂತ. ಡೆಫಿನೆಟ್ಲಿ ಡೆಫಿನೆಟ್ಲಿ ಇನ್ಸ್ಟಾಗ್ರಾಮ್ ಅಲ್ಲ ಬರ್ತೀನಿ ಬರ್ತೀನಿ ಡೆಫಿನೆಟ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ತೀವಿ, ಅಷ್ಟೊಂದು ಹಾಕ್ಬೇಡಿ, ಅರ್ಥ ಆಯ್ತು. Will will come in the Instagram. Yes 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 ಏನಿಯೋ ಈಗ ಹರ್ಷೇಂದ್ರ ಜೈನ್ ಅವ್ರಿಗೆ ಒಂದು ನೇರವಾದಂತ ಪ್ರಶ್ನೆ. ಆ, ವೀರೇಂದ್ರ ವೀರೇಂದ್ರ ಜೈನ್ ತಮ್ಮನಾದಂತ ಹರ್ಷೇಂದ್ರ ಜೈನ್ ಅವರೇ, ನೀವು ನಿಮ್ಮದೇ ಕಾಲೇಜಲ್ಲಿ ಓದಂತ ವ್ಯಕ್ತಿಯ ಜಡ್ಜ್ ಜಡ್ಜ್ ಬಳಿ ಈ ಒಂದು ಪಿಟಿಷನ್ನ ಫೈಲ್ ಮಾಡಿ. ಹರ್ಷ ಹರ್ಷೇಂದ್ರ ಜೈನ್ ಅವ್ರಿಗೆ ನೇರವಾದಂತ ಪ್ರಶ್ನೆ. ಹರ್ಷೇಂದ್ರ ಜೈನ್ ಅವರ, ಇಷ್ಟು ದೊಡ್ಡ ಏನು ಆಡಳಿತದ ಏನು ಹಿಂದೂ ದೇವರ ದೇವಸ್ಥಾನವನ್ನ ಕಳೆದ ಎಂಟು ನೂರು ವರ್ಷಗಳಿಂದ ನಿಮ್ಮ ಕುಟುಂಬ ಆಡಳಿತ ಮಾಡ್ತಾ ಇದೆ. Don't you think ನಿಮ್ಗೆ ಒಂದು ಬೋನೋಫೈಡ್ ರೆಸ್ಪಾನ್ಸಿಬಿಲಿಟಿ ಇದೆ? ಯಾಕೆ ಅಂತಂದ್ರೆ ನೀವು ಪೂಜೆ ಮಾಡಬೇಕಾದ್ದು ಮಹಾವೀರನನ್ನ, ನೀವು ಆಡಳಿತ ನಡೆಸಬೇಕಾದ್ದು ಮಹಾವೀರನ ದೇವಸ್ಥಾನವನ್ನೇ ಹೊರತು ಹಿಂದೂ ದೇವರ ದೇವಸ್ಥಾನವಂತೂ ಅಲ್ಲ. ಆದರೂ ಸಹ ಎಂಟುನೂರು ವರ್ಷಗಳಿಂದ ನಿಮ್ಮ ಕುಟುಂಬ ಈ ಒಂದು ಆ ಶಿವ ದೇವಸ್ಥಾನ, ಮಂಜುನಾಥ ಸ್ವಾಮಿ ದೇವಸ್ಥಾನದ ಆಡಳಿತವನ್ನ ಮಾಡ್ಕೊಂಬರ್ತಾ ಇದ್ರ. ಅದರಿಂದ ಬರುವಂತ ಎಂಟೈರ್ ಆದಾಯ ನಿಮ್ಮ ಅಣ್ಣನೇ ಆದಂತ ವೀರೇಂದ್ರ ಜೈನ್ ಅವರು ಒಂದು ಟ್ರಸ್ಟ್ ಅನ್ನ ಮಾಡಿಕೊಂಡು ಸಂಪೂರ್ಣ ಟ್ರಸ್ಟ್, ಅದು ಇನ್ಸ್ಟಿಟ್ಯೂಷನ್ಸ್ ಆಗಿರ್ಬೋದು, ನಿಮ್ಮ ಪ್ರಾಪರ್ಟೀಸ್ ಆಗಿರ್ಬೋದು. ನಮಗಿರೋ ಮಾಹಿತಿ ಪ್ರಕಾರ ಧರ್ಮಸ್ಥಳದ ಟ್ರಸ್ಟ್, ವೀರೇಂದ್ರ ಹೆಗ್ಡೆ ಟ್ರಸ್ಟ್ ಏನಿದ್ದಾರೆ, every ten kilometres in Karnataka ನಿಮ್ಮ ಪ್ರಾಪರ್ಟೀಸ್ ಇದೆ ಅಂತ ಹೇಳ್ತಾರೆ. ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅಲ್ಲಿಗೆ ಬರುವಂತ ಹಿಂದೂ ಭಕ್ತಾದಿಗಳು ಕೊಡುವಂತ ಕಾಣಿಕೆಗಳು, ಓಕೆ, ಅದನ್ನ ಬಳಸಿ ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನ ಒಬ್ಬ ಜೈನ್ ಕುಟುಂಬ ಕಟ್ಟಿದೆ. ಆಮೇಲೆ ನಮ್ಮ ಹಿಂದೂ ದೇವಸ್ಥಾನದಲ್ಲಿ ಜೈನರ ಜೈನರ ಆಡಳಿತ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಹರ್ಷೇಂದ್ರ ಜೈನ್ ಅವರೇ? ಯಾಕೆ ನಾವು ಪ್ರಶ್ನೆ ಕೇಳಬಾರ್ದು? ಮುಸಲ್ಮಾನರ ಹತ್ರ ಒಡೆದು ಬಡ್ದು ಬುಲ್ಡೋಸರ್ ನುಗ್ಸಿ ನಮ್ದು ರಾಮ ಮಂದಿರ ಅಂತ ಕಿತ್ಕೊಂಡಿದ್ದಂತ ಹಿಂದೂಗಳು ಧರ್ಮಸ್ಥಳದ ವಿಚಾರ ಬಂದಾಗ ಯಾಕೆ ಒಬ್ಬ ಜೈನರು ಎಂಟುನೂರು ವರ್ಷದಿಂದ, ಆಮೇಲೆ ನಾನಿವತ್ತು ಧ್ಯಾನ ಮಾಡ್ಬೇಕಾದ್ರೆ, ನಾನು ಬೆಳಿಗ್ಗೆ ಧ್ಯಾನ ಮಾಡ್ತಾ ಇದ್ದೆ, ಆ ಮಂಜುನಾಥ ಸ್ವಾಮಿ ಧ್ಯಾನದಲ್ಲಿ ಬಂದು ನಾನು ಇನ್ನೊಂದಷ್ಟುಗಳ ಕಾಲ ನಾನು ಧರ್ಮಸ್ಥಳದಲ್ಲಿ ನಾನು ಇರೋದಿಲ್ಲ, ನನಗೆ ಇಲ್ಲಿ ಎಂಟುನೂರು ವರ್ಷಗಳಿಂದ ಒಂದು ದಿಗ್ಬಂಧನ ರೀತಿಯಲ್ಲಿ ಇದ್ದಿದ್ದೆ ನಾನು, ಹಾಗಾಗಿ ನಾನು ಸ್ವಲ್ಪ ದಿವಸ ಸ್ವಲ್ಪ ಸ್ವಲ್ಪ ದಿನಗಳ ಕಾಲ ಅಥವಾ ಸ್ವಲ್ಪ ತಿಂಗಳ ಕಾಲ ನಾನು ಆ ಧರ್ಮಸ್ಥಳವನ್ನ ಬಿಟ್ಟು ಬೇರೆ ಹಿಮಾಲಯಕ್ಕೆ ಹೋಗ್ತಾ ಇದ್ದೀನಿ. ಹಿಮ ಧರ್ಮಸ್ಥಳ ಮಂಜುನಾಥ ಬೆಳಗ್ಗೆ ಧ್ಯಾನದಲ್ಲಿ ಹೇಳಿದ್ದು ಆಕಾಶವಾಣಿ ನನಗೆ ಧ್ಯಾನದಲ್ಲಿ ಕೂತ್ಕೊಂಡಾಗ ಧರ್ಮಸ್ಥಳ ಮಂಜುನಾಥ ಧರ್ಮಸ್ಥಳವನ್ನ ಬಿಟ್ಟು ಹಿಮಾಲಯದಲ್ಲಿ ಕೆಲವು ತಿಂಗಳ ಕಾಲ ಇರ್ತಾರಂತೆ. ಆ ಧರ್ಮಸ್ಥಳ ಮಂಜುನಾಥನ ಆಕಾಶವಾಣಿ ಏನ್ ಹೇಳ್ತು ಅಂತಂದ್ರೆ, ಈ ಹೋರಾಟವನ್ನ ತೀವ್ರತೆ ಮಾಡಿ ಈ ಸತ್ತೋಗಿರಂತ ಹೆಣ್ಮಕ್ಳಿಗೆ ನ್ಯಾಯ ಸಿಗಲೇಬೇಕು ಅಂತ ಮಂಜುನಾಥನ ಆಜ್ಞೆಯಾಗಿದೆ. ಅಣ್ಣಪ್ಪ ಮತ್ತೆ ಮಂಜುನಾಥ ಮತ್ತೆ ಮಂಜುನಾಥ ಸ್ವಾಮಿ ಆ ಕೆಲ ಕೆಲ ತಿಂಗಳ ಕಾಲ ಆ ಹಿಮಾಲಯದಲ್ಲಿ ಆ, ಇರ್ತಾರಂತೆ. ಇದೆಲ್ಲವುದನ್ನು ಇದೆಲ್ಲವುದನ್ನು ಬಗೆಹರಿಸಿ ಮತ್ತೆ ನಾನು ವಾಪಸ್ ಬರ್ತೀನಿ. ಮತ್ತೆ ಬರ್ಬೇಕಾದ್ರೆ ರಾಜ ವೈಭೋಗದಿಂದ ನನ್ನನ್ನು ಕರ್ಕೊಳ್ಬೇಕು. ಗಂಡು ಮಕ್ಕಳೆಲ್ಲ ನೇತ್ರಾವತಿ ನದಿಗೆ ಹೋಗಿ ಈ ಯಾರು ಕೊಲೆ ಮಾಡಿದ್ದಾರೆ ಇವ್ರಿಗೆಲ್ಲ ಶಿಕ್ಷೆ ಆದ ಮೇಲೆ ನೇತ್ರಾವತಿಯಿಂದ ನೀರನ್ನು ತಂದು ಧರ್ಮಸ್ಥಳದ ಮಂಜುನಾಥನ ದೇವಸ್ಥಾನವನ್ನು ತೊಳೆದು ಶುದ್ಧೀಕರಣ ಮಾಡಿ ತದನಂತರ ಮತ್ತೆ ನಾನು ಅಲ್ಲಿ ಸ್ಥಾಪನೆ ಆಗ್ತೀನಿ ಅಂತೇಳಿ ನನ್ನ ಧ್ಯಾನದಲ್ಲಿ ಕೊಟ್ರು. ನಂಬುದ್ರೆ ನಂಬೋದು, ಬಿಟ್ರೆ ಬಿಡ್ಬೋದು. ಬಟ್ ಪ್ರಶ್ನೆ ಅಪ್ಪ ಏನು ಅಂತಂತಂದ್ರೆ, ಹರ್ಷೇಂದ್ರ ಜೈನ್ ಅವರೇ, ಎಂಟುನೂರು ವರ್ಷಗಳಿಂದ ನಮಗೆ ಹಿಂದೂಗಳಿಗೆ ಸಂಬಂಧಪಟ್ಟಂತ ದೇವಸ್ಥಾನವನ್ನ ನೀವು ನಡ್ಸ್ಕೊಂಡ್ ಬಂದಿದ್ದೀರ, ಎಷ್ಟರ ಮಟ್ಟಿಗೆ ನ್ಯಾಯ? ನಾವೇನಾದ್ರೂ ಶ್ರವಣ ಬೆಳಗೊಳದಲ್ಲಿ ಇರುವಂತ ಆ, ಅದೇ ಮಹಾವೀರ ಮಹಾವೀರನ ದೇವಸ್ಥಾನಗಳನ್ನ ಹಿಂದೂಗಳು ಕಬ್ಜಾ ಮಾಡಿದ್ರೆ ಅಥವಾ ಹಿಂದೂಗಳು ಆಡಳಿತ ನಡೆಸಿದ್ರೆ ನಿಮಗೆ ಸರಿ ಅನ್ಸುತ್ತಾ? ಆಮೇಲೆ ಎರಡನೇದಾಗಿ, ನಿನ್ನೆ ಆರನೇ ತಾರೀಕು ನಡೆದಂತ ಗಲಾಟೆಗೆ ನಿಮ್ಮ ಸಪೋರ್ಟ್ ಇಲ್ವಾ? ಆಮೇಲೆ ಈ ಕಿರಿಕ್ ಕೀರ್ತಿ, ಈ ಪವರ್ ಟಿವಿ ಅವನು ರಾಕೇಶ್ ಶೆಟ್ಟಿ, ಆ, ಮತ್ತೆ ಮತ್ತೆ ಅಫ್ಕೋರ್ಸ್ ಈ ಏನೋ ವಿಶ್ವವಾಣಿಯ ಆ, ವಿಶ್ವೇಶ್ವರ ಭಟ್ ಆಗಿರ್ಬೋದು, ಆ, ಸಾಕಷ್ಟು ಜನ, ಮತ್ತೆ ಅವ್ರ ಆ, ಮ- ಏನೋ ಗಿಳಿಯಾರ್, ಇವ್ರಿಗೆಲ್ಲ ನೀವು ಫಂಡಿಂಗ್ ಮಾಡಿ ನಿಮ್ ಸಪೋರ್ಟ್ ತಗೊಂಡಿಲ್ವಾ? ಆಮೇಲೆ ನಮ್ಗೆಲ್ಲ ಗೊತ್ತಿದೆ ಹರ್ಷೇಂದ್ರ ಜೈನ್ ಅವರೇ, ನಿಮ್ ಬಳಿ ಒಂದು ಐದರಿಂದ ಆರು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ, ಅದು ಒಂದು ಮಿನಿ ಆರ್ಮಿ ಅಂತ. ಬಟ್ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು.